ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ತಾನೇ ತೋಟಕ್ಕೆ ಬಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ ನಮ್ಮ ಆಗಲ್ ಗಿಡ ಗುಣಿಗಳಲ್ಲಿ ಕಳೆ ಹೊರಿಬೇಕು ಇವತ್ತು. ಆ ಒಂದು ಕೆಲಸ ಮಾಡೋದಕ್ಕೆ ಆಲ್ಮೋಸ್ಟ್ ಇವಾಗ ತಾನೇ ಬಂದಿದ್ದೀವಿ. ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೊಟೀನ್ ಮಾಡ್ತೀನಿ, ಏನೆಲ್ಲ ಕೆಲಸ ಮಾಡ್ತೀನಿ, ಏನೆಲ್ಲ ದಬ್ಬಾಕ್ತೀನಿ, ಸ್ಮಾಲ್ ಸ್ಮಾಲಾಗಿ ಎಲ್ಲ ವೀಡಿಯೋ ಮಾಡ್ತೀನಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ. ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ಬರ್ತೀನಿ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವಾಗ ನಾನು ವರವಾರಿ ಅದು ಎಲ್ಲಿ ಬಿಸಾಕಿದ್ದೀನೋ ಗೊತ್ತಿಲ್ಲ, ಆಲ್ಮೋಸ್ಟು ಹುಡುಕ್ಬೇಕು. ಎಲ್ಲೆಲ್ಲಿ ಇಟ್ಟಿರ್ತೀನೋ ಮರ್ತೋಗಿರ್ತೀನಿ ಕಣ್ರಿ. ಈ ನಡುವೆ ಬರ್ತಾ ಬರ್ತಾ ಸ್ವಲ್ಪ ಮೆಮೊರಿ ಪವರ್ ಕಡಿಮೆ ಆಗ್ತಾ ಇದೆ. ಯಾಕೆ ನಿಂದೇನು ನಂದು ವರಾರಿ ಹುಡುಕ್ಬೇಕು ನನ್ನ ಚಿಂತೆ ಅನ್ಕೊಂಡು ನಿನ್ನ ಮಾಲಿಶ್ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ, ಹೋಗೆಲೆ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ವರಾರಿ ಸಿಕ್ಕಿತ್ತಾಯ್ತು. ಇನ್ನು ಕಳೆಯವರೆಗೆ ಹೋಗೋಣ ಬನ್ನಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬಂದು ಶುರು ಮಾಡಿದ್ದು ಏನಂದರೆ ಮೆಸ್ ಹತ್ರ ಸ್ಟಾರ್ಟ್ ಮಾಡಿದ್ದು, ಆಲ್ಮೋಸ್ಟ್ ಇಲ್ಲಿ ಗಂಟೆ ಬಂದಿದ್ದೀವಿ. ಇವಾಗ ಸುಮಾರು 9 ಗಂಟೆ ಆಗಿದೆ. ನಾವು ಕಳೆ ಹೊರಿತಾರದು ಈ ರೀತಿಯಾಗಿದೆ. ನಾನು ಹೊರೆಯೋದು ವೀಡಿಯೋ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ನಮ್ಮಮ್ಮ ಹೊಡಿತಾರದು ವೀಡಿಯೋ ಮಾಡ್ತಾ ಇದ್ದೀನಿ. ಏನಂದರೆ ಕಳೆ ಹೊರಿತಾರದು ಗುಣಿಗಳಲ್ಲಿ, ಬೈಲಾಗೇನು ಹೊರಿತಾ ಇಲ್ಲ, ಬೈಲಾಗ ಟಿಲ್ಲರು ಕೂಡ ಓಡ್ಸೋಕ್ಕಾಗೋದಿಲ್ಲ ಇವಾಗ. ಏನಂದರೆ ಈ ರೀತಿಯಾಗಿ ಗುಣಿಗಳಾಗ ಮಾತ್ರ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಏನಂದರೆ ಅಷ್ಟೇನು ಇಲ್ಲ ಕಳೆ, ಒಂದೊಂದೈತೆ, ಅದನ್ನೇ ಹೊರಿತಾ ಇದ್ದೀವಿ. ಇಲ್ಲಾಂದರೆ ನಾವು ಹಾಕೋ ಒಂದು ಬೇಸಾಯ ಗೊಬ್ಬರ ಎಲ್ಲ ಕಳೆನೇ ತಿನ್ಕೊಂಡೋಗುತ್ತೆ ಅಲ್ಲೇನಮ್ಮ?
ಹ್ಞೂ.
ಹ್ಞೂ ಅಣ್ಣ, ಜೋರಾಗಿ ಕೇಳಿಸ್ಲೇ?
ಹ್ಞೂ.
ಹಾಂ
ಇಲ್ಲೇನ್ಗಿರ್ಬೇಕು ತಲೆ.
ಹ್ಞೂ, ಕ್ಲೀನಾಗಿರ್ಬೇಕು. ಬರಿ ಬರಿ. ಹೌದು, ಎಷ್ಟು ಹೊರದ್ರೆ ಕಳೆ ಬತ್ತಾಡ್ತಿದ್ದಲ್ಲ ಯಾಕಮ್ಮ ಪ್ರೇಮಕ್ಕ?
ನಮ್ಮ ಕೆಲಸ ಕೊಡ್ಬೇಕಲ್ಲ ಅದು.
ಹಾಂ ಹಾಂ, ಇಲ್ಲಾಂದರೆ ನನ್ನ ಮಕ್ಕಳು ಕಾಯಿಗಳು ಕಿತ್ಕೊಂಡು ಬೇರೆ ಈ ಸೋಂಬೇರಿಗಳಾಗೋತಾರೆ.
ಹ್ಞೂ. ಹ್ಞೂ.
ಇವ್ರಿಗೂ ಕೆಲಸ ಇರಲಿ ಅವಾಗ ಅವಾಗ ಅಂದ್ಬಿಟ್ಟು ಕಳೆ ಬರೋದು ಅಲ್ವಾ?
ತಲೆ.
Very good. Okay friends, ಈಗ ಟೈಮ್ ಬಂದು ಒಂದು 10 ಗಂಟೆ ಆಗಿದೆ. ಇನ್ನು ಊಟ ಎತ್ಕೊಂಡು ಬರೋಕ್ಕೆ ಮನೆಗೆ ಹೋಗ್ಬೇಕು. ಬನ್ನಿ, ಇವಾಗ ಹೋಗಿ ಊಟ ಎತ್ಕೊಂಡು ಏನು ಮಾಡಿದಾರೋ ಗೊತ್ತಿಲ್ಲ, ಊಟ ಎತ್ಕೊಂಬಂದು ತಿನ್ಬಿಟ್ಟು ಮತ್ತೆ ಈ ಕೆಲಸ ಕಂಟಿನ್ಯೂ ಮಾಡಬೇಕು. ಏನಂದರೆ ಇನ್ನೂ ಇಷ್ಟಿದೆ ಒರೆಯೋದು, ಇನ್ನು ಅದು ಕೂಡ ಹೊರಿಬೇಕು. ಇಡೀ ನಮ್ಮ ಬೈಲೆಲ್ಲ ಹೊರಿಬೇಕು ಇವಾಗ ಕಳೆ. ಇವಾಗ ನಮ್ಮ ಕುರಿಗಳಿಗೂ ಕೂಡ ಮೇವು ಹಾಕಿದ್ದಾಯಿತು. ನಿನ್ನೆ ಹೊಸ್ದಾಗಿ ಇವೆರಡು ಕುರಿಗಳು ಬಂದಿದ್ದಾವೆ. ಅಂದರೆ ಯಾವುದೋ ತಗೊಂಬಂದಿದ್ದಾರೆ ನಮ್ಮಪ್ಪ. ಮೊದಲು ಎರಡೇ ಎರಡು ಮೇಕೆಗಳಿದ್ವಿ ಬನ್ನಾಗ, ಇವಾಗ ಇವು ಕೂಡ ಬಂದು. ಓಕೆ ಫ್ರೆಂಡ್ಸ್, ಫಸ್ಟ್ ಏನಂದಾಗ ಡೈಲಿ ನಾನು ವೀಡಿಯೋ ಮಾಡೋದಕ್ಕೋಸ್ಕರ ಅಲ್ಲ, ಏನಂದರೆ ಫಸ್ಟ್ನೇದಾಗಿ ಡೈಲಿ ಅವು ಫಸ್ಟ್ ಮೇವು ಹಾಕ್ತೀವಿ, ಅದಾದಮೇಲೆ ನೆಕ್ಸ್ಟ್ ನಾವು ಹೊಟ್ಟೆ ಕೂಟ. ಇವಾಗ ನಾವು ಕೂಡ ಮೇವು ಹಾಕಬೇಕು, ನಮಗೂ ಕೂಡ ಹೊಟ್ಟೆ ಹಸ್ತಿದೆ. ಬನ್ನಿ ಊಟ ಮಾಡ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಊಟಕ್ಕೆಲ್ಲ ತಯಾರಿ ಮಾಡ್ಕೊತಾ ಇದ್ದೀವಿ. ಕುಡಿಯೋಕೆ ನೀರು, ಇದು ಪುಳಿಯೋಗರೆ, ಅದು ಬಂದು ಚಟ್ನಿ, ಇದೇ ರೀತಿಯಾಗಿ ಯಾವಾಗೂ ತಿನ್ನೋದು ಊಟ. ಈ ಒಂದು ಮರದ ಕೆಳಗಡೆ ತಣ್ಣಗಿರ್ತೈತೆ, ಟಾರ್ಪಲ್ ಹಾಕೊಂಡು ಕೆಳಗಡೆ. ಇದು ಏನಪ್ಪ ಕವರ್ ಅಂತ ತಿಳ್ಕೊಂಬಿಡಿರಾ, ಏನಪ್ಪ ಕವರ್ ಅಂದ್ರೆ ಬಾಟ್ಲಿ ಕಮಲೆ. ಇದು ಕುರ್ಕುಲ್ ತಿಂಡಿಗಳು, ಕುರ್ಕುರೆ ಐತೆ. The ಖಾರ ಬನ್ನದು ತಿನ್ನ. ಓಕೆ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಪುಳಿಯೋಗರೆ ತಿಂತಾ ಇದ್ದೀವಿ. ನಮ್ಮ ಜೊತೆಗೆ ನಾಯಿಗಳು ಕೂಡ ಬಂದವು, ಅವ್ರಿಗೂ ಹೊಟ್ಟೆ ಹಸಿತೈತೆ ಅಲ್ಲೇನ್ರ? ಹಾಕಮ್ಮ, ಹೊಟ್ಟೆ ಹಸಿತಾ ಇದೆ ಮಗು. ಹಾಂ ಸಾಕ್ಬಿಡು ಸಾಕ್ಬಿಡ. ಚಟ್ನಿ ಸುಮ್ಗೆ ಒಂದು ಸ್ಪೂನ್ ಹಾಕು, ಒಂದು ಸೈಡ್. ಹಾಂ ಸಾಕ್ಬಿಡು ಸಾಕ್ಬಿಡು. ಹೇಳ್ತಾ ಇದ್ರೆ ಆಗ್ತಾ ಹೋಗ್ತೀಯ. ಮನೆಗೆ ಊಟ ತಿನ್ನೋದಕ್ಕಿಂತ ಈ ರೀತಿಗೆ ತೋಟದಾಗ ಮರಗಳು ಆಳು ಮುಳು ಎಲ್ಲ ನೋಡ್ಕೊಂಡು ಊಟ ಮಾಡೋ ಮಜಾನೇ ಬೇರೆ ಫ್ರೆಂಡ್ಸ್. ಇವಾಗ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಹೋಗಿ ಅದೇ ಕಳೆ ಉರಿಬೇಕು. ಏನ್ ದೇವ್ರಿದ?
ಗಂಗಮ್ಮ.
ಹೋಗ್ರ ಹೋಗ್ರ.
ಓ ಯೂಟ್ಯೂಬ್ ಕಾಕ, ಯೂಟ್ಯೂಬ್ ಕಾ, ಯೂಟ್ಯೂಬ್ ಬರ ಬರ.
ಹಾ ಹಾಂ ಹಾಕ್ತೀನಿ ಹೋಗು. ಹೋಗ್ರ ಮುಂದೆ ಹೋಗ್ರ.
ಓಯ್ ಅದೇ ಯೂಟ್ಯೂಬ್ ಹಾಕ್ತಾನಂತೆ ಬಿಡ ಇವತ್ತು.
ಹಿಂಗೆಲ್ಲ ಏನು ಯೂಟ್ಯೂಬ್ಗೆಲ್ಲ ಬಿಡ್ತಂದ್ರೆ
ಬರ ಹೋಗೋಣ.
ಅಷ್ಟೇ ಹಿಂಗೆ ಹೋಗೋದಾ?
ಹೊಡಿಯ ಡೋಲ್ ಹೊಡಿಯ.
ಓಕೆ ಫ್ರೆಂಡ್ಸ್, ನಾಳೆ ಬಂದು ಹಾಗಲಕಾಯಿ ಕೊಯ್ಬೇಕು. ಹಾಗಲಕಾಯಿ ಕೊಯ್ಬೇಕು ಅಂದರೆ ಬಾಕ್ಸ್ಗಳಿರಲಿಲ್ಲ, ಕ್ರಾಸ್ಗೆ ಹೋಗಿ ಬಾಕ್ಸ್ಗಳು ಎತ್ಕೊಂಡು ಬಂದೆ. ಇವಾಗ ಏನಂದರೆ ಇಲ್ಲೊಂದು ಬಾಕ್ಸ್ ಇದೆ ಅಷ್ಟೇ. ಇವಾಗ ಇನ್ನೆಲ್ಲ ಎತ್ಕೊಂಬಂದು ಇಲ್ಲಿ ಸ್ಟಾಕ್ ಮಡಗಿದ್ದೀನಿ, ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ಟಾಕ್ ಆಗಿದೆ. ಅಂದರೆ ನಾಳೆ ಹಾಗಲಕಾಯಿ ಕಟಾವು ಮಾಡಬೇಕು. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಆಲ್ಮೋಸ್ಟ್ ಬಂದು ಸ್ಟಾರ್ಟ್ ಮಾಡಿದ್ದು ಆ ಮೆಸ್ ಹತ್ರ ಸ್ಟಾರ್ಟ್ ಮಾಡಿದ್ರಿ. ಆಲ್ಮೋಸ್ಟು ಇವಾಗ ಇಲ್ಲಿ ಗಂಟ ಇನ್ನು 2 ಸಾಲಿದೆ. ಆ 2 ಸಾಲು ಹೊಡೆದ್ರೆ 2 ಟಾಕು ಕೂಡ ಕಂಪ್ಲೀಟ್ ಆಗುತ್ತೆ ಕಳೆ ಹೊರೆಯೋದು. ಇನ್ನು ಬಂದು ಇನ್ನು ಇಷ್ಟಿದೆ. ಇನ್ನು ಸಣ್ಣ ಟಾಕ್ ಹೊರಿಬೇಕು, ಮತ್ತು ಮೇಲೆ ತೊಂಡೆ ಗಿಡನೂ ಕೂಡ ಹೊರಿಬೇಕು. ಇಷ್ಟು ಕೆಲಸ ಇದೆ ಪೆಂಡಿಂಗು. ನಾಳೆ ಬೆಳಗ್ಗೆ ಬಂದು ಹಾಗಲಕಾಯಿ ಕೊಯ್ಬೇಕು. ನಾಳೆ ಬೆಳಗ್ಗೆ ಆಗೋದಿಲ್ಲ. ಇನ್ನು ಏನಿದ್ರು ನಾಳೆ ಮಧ್ಯಾಹ್ನದ ಮೇಲೆ ಮತ್ತೆ ಕಳೆ ಹೊರಕ್ಕೆ ಸ್ಟಾರ್ಟ್ ಮಾಡಬೇಕು. ಏನಂತ ಗಾಸಿ ಇಲ್ಲ, ಏನಂದರೆ ತ್ಯಾಮ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಹೊರಿಬೋದು, ಸಾಕ್ತಾ ಇದೆ. ಬೆಳಗ್ಗೆ ಆ ಮೆಷ್ಟು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಸ್ಟಾರ್ಟ್ ಮಾಡಿದ್ದು, ಇಲ್ಲಿವರೆಗೂ ಎತ್ಕೊ ಬಂದ್ರಿ. ಇವಾಗ ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಹೊರಿತಾ ಇದ್ದೀವಿ ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ. ಪ್ರೇಮಕ್ಕ ಹೆಂಗೈತಕ್ಕ ಕಳೆ ಹೊರೆಯಕ್ಕ? ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೊರಿಯೋದು, ಸ್ವಲ್ಪ ಹೊತ್ತು ಕುತ್ಕೊಂಡು ಹೊರಿಯೋದು, ಈ ರೀತಿಯಾಗಿ ಮಾಡ್ಕೊಂತೀವಿ. ಯಾಕಂದರೆ ಕುತ್ಕೊಂಡೇ ಹೊರೆದ್ರೆ ಮೊಣಕಾಲುಗಳೆಲ್ಲ ನೋವು ಬರ್ತವೆ. ಅದಕ್ಕೆ ಸ್ವಲ್ಪ ಹೊತ್ತು ಬೋಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಂಗೆ ಸ್ವಲ್ಪ ಹೊತ್ತು ಹಿಂಗೆ ಸ್ವಲ್ಪ ಹೊತ್ತು ತಿವಿತಾ ಇರ್ಬೇಕು. ಓಕೆ ಫ್ರೆಂಡ್ಸ್, ಇನ್ನು ಸಂಜೆ ಆಗ್ತಾ ಬಂತು. ಬೆಳಗ್ಗೆ ಬಂದು ವೀಡಿಯೋ ಶುರು ಮಾಡಿದ್ದು, ಸಂಜೆ ಇಷ್ಟೆಲ್ಲ ಕೆಲಸ ಮಾಡಿದ್ದಾಯಿತು. ಇವಾಗ ಕತ್ಲು ಕೂಡ ಆಗ್ತಾ ಇದೆ, ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ. ಅಮ್ಮ ಆಯ್ತಾ? ಈ ಕಡೆ ಬಂದು ನಮ್ಮಮ್ಮ ಕನಕಾಂಬರ ಬಿಡಿಸ್ತಾ ಇದ್ದಾರೆ. ಅಂದರೆ ಮಳ್ಳೆ ಹೂವು ಎಲ್ಲ ಬಿಡಿಸ್ಕೊಂಡಿದ್ದಾರೆ, ಅದ್ರ ಜೊತೆಗೆ ಕಲ್ಲರ್ಗೋಸ್ಕರ ಈ ಕಡೆ ಕನಕಾಂಬರ ಮತ್ತು ಪನ್ನೀರ್ ಸೊಪ್ಪು ಎರಡು ಕೂಡ ಬಿಡಿಸ್ಕೊತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಗ್ದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ಇದೇ ರೀತಿಯಾಗಿ ನಮ್ಮ ತೋಟ ಕೆಲಸಗಳು, ನಮ್ಮ ಜೀವನ, ನಮ್ಮ ಊಟದ ಸ್ಟೈಲಿ ಇವೆಲ್ಲ ಪ್ರತಿಯೊಂದು ಕೂಡ ನೀವು ನೋಡಬೇಕಾ, ಡೈಲಿ ನೋಡಬೇಕಾ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕೊಟ್ಟರೆ ಮಾತ್ರ ನಾವು ಡೈಲಿ ನಿಮ್ಮ ಮೊಬೈಲ್ಗೆ ನಾವು ಮಧ್ಯಾಹ್ನ 12 ಗಂಟೆಗೆಲ್ಲ ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕೆಲಸ ಬಂದು ಇಷ್ಟು, ಇವತ್ತಿನ ಕತೆ ಬಂದು ಇಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.